ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಮತ್ತೊಂದು ಕಡೆ ಈಗ ಸರಿಗಮ ವಿಜಯ್ ಅವರ ಸ್ಥಿತಿಯನ್ನು ಕೂಡ ಒಂದು ಕಡೆ ಗಂಭೀರ ಆಗಿದೆ. ಮತ್ತೊಬ್ಬರು ಖ್ಯಾತ ನಟಿಗ ಸ್ಟಾರ್ ನಟಿಯಾಗಿದ್ದಂಥ ಪ್ರೇಮ ಅವರು ಇದೀಗ ವಿಧಿವಶರಾಗಿದ್ದಾರೆ. ಆದರೆ ಯಾರು ಈ ಪ್ರೇಮ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಈಗ ಸಂಭವಿಸಲು ಶುರುವಾಗಿದೆ ಅಂತಲೇ ಕೂಡ ಹೇಳ್ಬೋದು. ಈಗ ವರ್ಷದ ಆರಂಭದಲ್ಲಿ ಈಗ ನಟಿ ಪ್ರೇಮ ಅವರಿಗೆ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ದೊಡ್ಡ ಮಟ್ಟಿಗೆ ಆಘಾತ. ಆದರೆ ಯಾರು ಈ ನಟಿ ಅಂತಂದರೆ ಪ್ರೇಮ ಕಿರಣ್ ಅವರು. ಮೂಲತಃ ಮರಾಠಿ ನಟಿಯಾಗಿರುವಂಥ ಇವರು ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಸಾಕಷ್ಟು ಹೆಸರು ಮಾಡಿರುವಂಥ ಅದ್ಭುತವಾದ ನಟಿ ಪ್ರೇಮ ಕಿರಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಈಗ ಬರ್ತಾ ಇದೆ. ಇನ್ನು ಮರಾಠಿಯಲ್ಲಿ ಸುಮಾರು 40ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಮತ್ತು 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕೇವಲ ಮರಾಠಿ ಮಾತ್ರವಲ್ಲದೆ ತೆಲುಗು, ತಮಿಳು ನಲ್ಲೂ ಕೂಡ ಅಭಿನಯಿಸಿದ್ದಾರೆ. ಇನ್ನು ಕನ್ನಡದ ಸಾಕಷ್ಟು ಸಿನಿಮಾಗಳು ಕೂಡ ಇವರು ಅಭಿನಯ ಮಾಡಿರುವಂಥ ಸಿನಿಮಾಗಳು ಕೂಡ ಡಬ್ಬಾಗಿ ಬಂದಿರೋದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಅದ್ಭುತವಾದಂಥ ಕಲಾವಿದೆಯಾಗಿರುವಂಥ ಇವರು 1970ರಲ್ಲಿ ಸಿನಿಮಾ ರಂಗಕ್ಕೆ ಪ್ರವೇಶನ ಮಾಡಿ 2009ರ ತನಕ ಸಾಕಷ್ಟು ಆಕ್ಟಿವ್ ಆಗಿ ಅಭಿನಯ ಕೂಡ ಮಾಡಿದ್ರು. ಇತ್ತೀಚೆಗೆ ಅಲ್ಲೊಂದು ಇಲ್ಲೊಂದು ವೇದಿಕೆ ಕಾರ್ಯಕ್ರಮಗಳ ಜಡ್ಜಾಗಿ ಕೂಡ ಕಾಣಿಸ್ಕೊಳ್ತಿದ್ರು. ಈಗ ತೀವ್ರವಾದ ಹೃದಯಾಘಾತವಾಗಿ ಮಧ್ಯರಾತ್ರಿ 3:30ರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ನಟಿ ಪ್ರೇಮ ಕಿರಣ್ ಅಂತ ಈಗ.